ಇದ್ದಾರೆ ಮ್ಯೂಸಿಕ್ ಮಾಡೋದ್ರಲ್ಲಿ ನಮ್ಮ ಎಲ್ಲ ಫ್ರೆಂಡ್ಸ್ಗಳೂ ಒಳ್ಳೊಳ್ಳೆ ಸಾಂಗ್ಸ್ ಕೊಟ್ಟಿದ್ದಾರೆ ಆ್ಯಂಡ್ ನಮ್ಮದು ಆ ಶೋ ಮಾಡಬೇಕು ಡಿ ಕೆ ಜಿ ಒಂದು ಒಳ್ಳೆ ವೈಪ್ ಇತ್ತು ಅವಾಗಲೇ ಈ ಕತೆ ಉಟ್ಕೊಂಡು ಹೇಳಿದ್ದರು ಆಮೇಲೆ ಅವ್ರೇ ಇಲ್ಲ ಈ ಕತೆ ನೀವೇ ಮಾಡಬೇಕು ಅಷ್ಟು ಮಾಡಿ ಅವಾಗಿಂದ ಸೀರೀಸ ಮಾಡಿ ರಮೇಶ್ ರೆಡ್ಡಿ ಬಂದರು ಅದಾದಮೇಲೆ ಶೆಟ್ಟಿ ಶೆಟ್ಟಿಯವರು ಉಪೇಂದ್ರ ಅವರು ಫಸ್ಟ್ ರಾಜೀಶ್ ಶೆಟ್ಟಿ ನಾನು ರಾಜೀರ್ ಶೆಟ್ಟಿ ಅದಾದಮೇಲೆ ಉಪೇಂದ್ರ ಅದಿರ ಫ್ಯಾಂಟಾಸಿಕಲ್ ಇದ್ರೇನಂದರೆ ಯಾರು ಇವ್ರು ದೊಡ್ಡವ್ರು ಅವ್ರು ದೊಡ್ಡವರು ಅಂತಲ್ಲ ನನಗೆ ಇಷ್ಟ ಆಗಿದೆ ಈ ಪಿಕ್ಚರ್ ಅದು ಎಲ್ಲರ ಪಾತ್ರ ಭಾಳ ಚೆನ್ನಾಗಿದೆ ಯಾರು ಓವರ್ಟೇಕ್ ಮಾಡಕ್ಕೆ ನೋಡಿಲ್ಲ ಇವಾಗ ನಾನು ಓವರ್ಟೇಕ್ ಮಾಡಬೇಕು ಉಪೇಂದ್ರ ಓವರ್ಟೇಕ್ ಮಾಡಬೇಕು ರಾಜ್ಬಿ ಶೆಟ್ಟಿಗೆ ಓವರ್ಟೇಕ್ ನೋ ಅನ್ನೋ ಬೇಡಿ ಇದು ಸಾಂಗ್ ನೋಡಿದ್ರೆ ಗೊತ್ತಾಗ್ತಿದೆ ನಮಗೆ ಸಿ ಫಸ್ಟ್ ಫ್ಯಾಂಟಾಸಿಕ್ ಡಾನ್ಸ್ ಅಂದ ತಕ್ಷಣ ಇಡೀ ಸಾಂಗ್ಲಿ ಶಿವರಾಜ್ ಕುಮಾರ್ ಡ್ಯಾನ್ಸ್ ಅಲ್ಲ ಆ ಕ್ಯಾರೆಕ್ಟರ್ ಎಲ್ಲರಿಗೂ ಹೆಂಗೇನು ಬರಬೇಕು ಏನೋ ಇಡೀ ಸಾಂಗ್ ಇದೆಯಲ್ಲ ಇಡೀ ಸಾಂಗ್ ಕಥೆ ಇದೆ ನೀವು ಸಿನಿಮಾ ನೋಡಿದಾಗ ಕರೆಕ್ಟ್ ಆಗ್ತೀರಾ ಸ್ವಲ್ಪ ಲಿರಿಕ್ಸು ಸ್ವಲ್ಪ ನೀವು ಐಡಿಯಾಸು ಓಡೋದು ಯಾಕೆ ಯಾಕೆ ಓಡ್ತಾನೆ ಯಾಕೆ ಇನ್ನೊಬ್ಬ ಬರ್ತಾನೆ ಯಾಕೆ ಇನ್ನೊಬ್ಬ ಲಯನ್ ಏನು ಲೈನ್ ಬರೀ ಫೋರ್ಸ್ಫುಲ್ ಅಲ್ಲ ಇನ್ನೊಂದಿದೆ ಅದಕ್ಕೆ ಆ ಥರ ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿ ಸುಮ್ಮನೆ ಪ್ರಮೋಷನಲ್ ಸಾಂಗ್ ಅಂದ ತಕ್ಷಣ ಬರೀ ಒಂದು ಕುಣಿಬೇಕು ಇಲ್ಲ ಗೆಟೊ ಕೆಟ್ಟ ಗೆಟೊ ದೇ ಆರ್ ಆಲ್ ಫ್ಯಾಂಟ್ಯಾಸ್ಟಿಕ್ ಅವರು ಅವ್ರು ವೀಡಿಯೋ ನೋಡಿ ನಾನು ಅಮ್ಮೇಲೆ ನೋಡಿದ ವಿಡಿಯೋದಲ್ಲಿ ಅಷ್ಟು ನೋಡ್ತೀನಿ ಬಟ್ ನನ್ನ ಮಕ್ಕಳು ನನ್ನ ಮಕ್ಕಳು ನೋಡಿ ನಿವಿ ನೋಡಿದಾರೆ ಗೀತಾ ನೋಡಿದ್ರೆ ಗೀತನಂತೂ ಯಾರು ಹೇಳ್ತಾ ಇರ್ತಾರೆ ಅಯ್ಯೋ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನಂಗೆ ಅಮೆಲೇ ಗೊತ್ತಾಯಿದ್ದು ಇಟ್ಟೋಕ್ಕೆ ಇರ್ತಾರೆ ಇದಾರೆ ಅಂತ ನೋಡಿದ್ರೆ ಏನಿಂಗೆ ಮಾಡ್ತಾರೆ ಅವರು ಸೊ ದಟ್ ಇಂಟ್ರೆಸ್ಟ್ ಅದಕ್ಕೆ ನೋಡಿ ಅವರು ಎಮೋಷನ್ ಆಗಲಿಲ್ಲ ಆಗಿ ದುಡ್ಡು ಜಾಸ್ತಿ ಆಗ್ತಿದ್ದೆ ಎಮೋಷನ್ ಆಗಿಬಿಡ್ತಾರೆ ಅದು ಎಮೋಷನ್ ಇಲ್ಲ ಪ್ರಮೋಷನೇ ಬೇಕಂತ ನೋಡಿ ಅವರು ಅವರು ಅಲ್ಲಿ ಸೊ ಆ ರೀತಿ ನಮಗೆ ಪ್ರೊಡ್ಯೂಸರು ಡೈರೆಕ್ಟರು ನಮ್ಮ ಕೋ ಆರ್ಟಿಸ್ಟ್ಗಳು ಎಲ್ಲರೂ ಆ್ಯಂಡ್ ದೆನ್ ಐ ವಾಸ್ ಲೋ ಏನಂತೀವಿ ನಾನು ಲಾಸ್ಟ್ ಇಯರ್ ಅದು ಟೈಮ್ಯಾಕ್ಸ್ನಲ್ಲಿ ಬೇಕಿದ್ರೆ ನನಗೆ ಡಿಟೆಕ್ಟ್ ಆಯಿತು ಕ್ಯಾನ್ಸಲ್ ಅವಾಗ ನಾನು ರಾಜ್ಮಿ ಶೆಟ್ಟಿ ಅವರಾಗಲಿ ಉಪೇಂದ್ರ ಆಗಲಿ ಅರ್ಜುನ್ ಆಗಲಿ ರಮೇಶ್ ರೆಡ್ಡಿಯವರು ದೆನ್ ರವಿ ವರ್ಮಾ ಆಮೇಲೆ ಎಲ್ಲ ಫೈಟರ್ಸ್ ಎಲ್ಲರು ಇದ್ರು ಯಾಕೆಂದ್ರೆ ಒಬ್ಬರೊಬ್ಬರು ಮಾತ್ರ ಆಲ್ ಆಲ್ರೆಡಿ ಟೀಮ್ ನನ್ನ ಒಂಥರ ಮಗು ಥರ ನೋಡ್ಕೊಂಡು ಆಮೇಲೆ ಡಸ್ಟ್ ಹಾಕ್ಬೋದು ಎಸ್ ಸಿ ಜಿ ಡೇ ಡಸ್ಟ್ ಹಾಕಿ ಏನಿದೆ ಪ್ರಾಬ್ಲಮ್ ಏನಿದೆ ಆಲ್ರೆಡಿ ಇದೇ ಒಳಗಡೆ ಇದೊಂದು ಸ್ವಲ್ಪ ಸೇರ್ಕೊಳ್ಳಿ ಬಿಡಿ ಏನಾಗುತ್ತೆ ನೋಡೋಣ ಅಂತ ಒಂದು ಧೈರ್ಯ ಒಂದು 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 ಬಟ್ ಈ ಸಪೋರ್ಟ್ ಇದ್ದವ್ರೆ ಏನು ಮಾಡೋಕ್ಕಾಗತ್ತೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಇಲ್ಲ ಅವ್ನಿಗೆ ಯಾವತ್ತೂ ಮರೆಯೋಕ್ಕ ಹೇಳಿದ್ರಲ್ಲ ನಾನು ಗ್ರೇಟ್ ನಾನು ಗ್ರೇಟ್ ನಾನು ನಾನು ಗ್ರೇಟ್ ಮಾಡಿದ್ದೆ ಇವರು ನಾನೇ ನಾನಾಗ ಗ್ರೇಟ್ ಆಗೋಕ್ಕ ಅಂತೇಳಿ ಆಗಲ್ಲ ಯು ಕ್ಯಾನ್ ಬಿಕಮ್ ಗ್ರೇಟ್ ಬೈ ಯೋರ್ ಸೆಲ್ಫ್ ಬೇರೆ ಯಾರೋ ನಮ್ಮನ್ನ ಎತ್ತಬೇಕು ಅಷ್ಟೇ ಬಟ್ ಆ ಎತ್ತಕ್ಕೆ ಶಕ್ತಿ ಕೊಟ್ಟಿದ್ದು ಯೂನಿಟ್ಟು ಮೈ ಫ್ಯಾಮಿಲಿ ಗೀತಾ ಇರ್ಬೋದು ಮಿನಿ ಇರ್ಬೋದು ಅವ್ರ ಫ್ರೆಂಡ್ಸು ಶ್ರೀವಂತ್ ಅವ್ರ ಫ್ರೆಂಡ್ಗಳು ಎವ್ರಿಬಡಿ ಇಸ್ ದಿಸು ನೀವಿದ್ರಿ ರಕ್ಷಿತ್ ಅವರಿದ್ರು ಅರ್ಜುನ್ ಜನ್ಯಿ ಅರ್ಜುನ್ ಜನಿ ಅಂದರೆ ಮಗು ಥರ ಹಚ್ಬಿಟ್ರಾಗೋತ್ ಇಟ್ ವಾಸ್ ಕ್ರೈ ನನಗೆ ಅದು ನೋಡ್ಬಿಟ್ಟು ಇನ್ನೂ ಸಂಟಾಗ್ತು ಬಟ್ ಇಲ್ಲಿ ಫಗೆಟ್ ದಟ್ ನಾನು ಇಪ್ಪಂಟಾಸ್ಟಿಕ್ ಆಮೇಲೆ ಈ ಸಾಂಗ್ ನೋಡಿದ್ಮೇಲೆ ಅಂತೂ ಮಾಡ್ಬೇಕಂದ್ರೆ ನಾವಾಗಿಂದ ಅಲ್ಲಿ ಆಪರೇಷನ್ ಆದಷ್ಟು ಒಂದು ಒಂದು ಇಲ್ಲಾಂದ್ರೆ ಒಂದು ಮೂರು ಲಾಕ್ ಫೋನ್ ಮಾಡ್ತಾಯಿದ್ದು ಅರ್ಜುನ್ಗೆ ಅರ್ಜುನ್ ಏನು ನಡೀತಾ ಇದೆ ಏನಾಯಿತು ಯಾಕೆ ಡಬ್ಬಿಂಗ್ ಮಾಡಲಿಲ್ಲ ಅವರು ಯೂವ್ ಲ್ಯಾಕ್ ಡಬ್ಬಿಂಗ್ ಮಾಡಿಲ್ಲ ನಾನು ಅಷ್ಟೇ ಯಾವ್ದು ತರ ಚಂತ ಓ ಎಲ್ಲರೂ ಹೆಂಗಿನ ಲಾಸ್ಟ್ ಹೇಳ್ಬೇಕು ಏನು ಯಾವಾಗಲೂ ಫೋನ್ ಮಾಡಿ ಇಪ್ಪತ್ನಾಲ್ಕು ಗಂಟೆ ಫೋನ್ ಮಾಡ್ತು ಅವ್ ಗೀತ ಯಾರು ಫೋನ್ ಅರ್ಜುನ್ ಗಾ ಬರೀ ಇದೆ ನನಗೆ ಯಾಕಂದ್ರೆ ಕನ್ಸಲ್ ಅಷ್ಟೇ ಈ ಸಿನಿಮಾದಲ್ಲಿ ಯಾಕೆ ಅವ್ರು ಇಷ್ಟೊಂದು ಲವ್ ಅಂತ ಗೊತ್ತಿಲ್ಲ ಭವಿಷ್ಯ ನೀವು ಸಿನಿಮಾದಲ್ಲಿ ನೋಡ್ಬೇಕು ಐ ತಿಂಕ್ ಎಡಿಟ್ ಅಂಡ್ ಸತ್ಯರ್ಬೋದು ಖ್ಯಾತ ಇರ್ಬೋದು ಸತ್ಯಗಡೆ ಯಾರೋ ಅಸಿಸ್ಟೆಂಟ್ ಆಗಿದೆ ರಾಜನ್ ಅವ್ರ ಅಸಿಸ್ಟೆಂಟ್ ಆಗಿದೆ ಅವಾಗಿಂದ ನನಗೆ ಚೆನ್ನಾಗಿ ಗೊತ್ತೆ ಈಗ ಒನ್ ಡೇ ಈವಸ್ ಸೋ ಬ್ಯೂಟಿಫುಲ್ ಆ್ಯಂಡ್ ಹಾರ್ಡ್ ವರ್ಕಿಂಗ್ ಬಂದಾಗ ಇದು ಬಿಕಮ್ ಅ ಟಾಪ್ ಮೋಸ್ಟ್ ಕ್ಯಾಮ್ರೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ಒನ್ ಆಫ್ ದ ಟಾಪ್ ಮೋಸ್ಟ್ ಕ್ಯಾಮ್ರಪ್ಪ ನಾನಂದಿ ಅವರಿಗೆ ರೈಡ್ ತಗೊಂಡಿದ್ದಾರೆ ಒಳ್ಳೆ ಫಿಲಮ್ ಆಗುತ್ತೆ ಅಂತ ಒಂದು ಭರವಸೆ ಇದೆ ರಾಜೀರ್ ಶೆಟ್ಟಿ ಹೇಗಿದ್ದಂಗೆ ಹಂಡ್ರೆಡ್ ಪರ್ಸೆಂಟ್ ಇದು ಬರೀ ಸ್ಯಾಂಡಲ್ವುಡ್ ಮಾತ್ರ ಇಲ್ಲ ಇಡೀ ದೇಶ ನೋಡೋಂಥ ಸಿನಿಮಾ ಆಗುತ್ತೆ ಅಂತ ಒಂದಿದ್ರು ಬಟ್ ಖಂಡಿತ ಆಗುತ್ತೆ ಬಂದು ನೋಡಿದಾಗ ಲಾಟ್ ಆಫ್ ಥಿಂಗ್ಸ್ ಇದೆ ದಿ ವಿಲ್ ಟೇಕ್ ಇಟ್ ಅದ್ರಲ್ಲಿ ನನಗಂತೂ ಭಾಳ ಇಷ್ಟ ಆಯಿತು ಅಂಡ್ ಇಲ್ಲಿ ಯಾರುವೆ ನಾವೆಲ್ಲರೂ ಒಂದು ಸ್ನೇಹಿತರ ಥರ ಒಂದು ಮೂರು ಜನ ಬಂದು ಮಕ್ಕಳು ಥರ ಬಂದು ನಾವು ಮಾಡ್ಬಿಟ್ಟು ಹೋಗಿದ್ವಿ ಆಕ್ಟಿಂಗ್ ಹಂಡ್ರೆಡ್ ಪರ್ಸೆಂಟ್ ಇವ್ರು ಹೇಳಿದ್ರು ದೊಡ್ಡ ದೊಡ್ಡದಾಗಿ ಹೇಳಿದ್ರು ಶಿವಣ್ಣ ಮಾಡಿದ್ವಿ ವಿಜ್ ಬಟ್ ಏನು ಹೇಳ್ತೀವಿ ಅವ್ರು ಪರ್ಫಾಮ್ ಮಾಡಬೇಕು ಅನ್ನೋಷ್ಟು ನಾನು ಭಾಳ ಬ್ಯೂಟಿಫುಲ್ ಆಗಿರುತ್ತೆ ಯಾಕೆ ಇನ್ನೊಬ್ರು ಪರ್ಫಾಮೆನ್ಸ್ ಬರಬೇಕಾದ್ರೆ ಇನ್ನೊಬ್ರು ಆರ್ಟಿಸ್ಟ್ ಎತ್ಕೊಟ್ರೆ ನಾನು ಬರೋದು ನಾನು ಹಂಗೆ ಮಾಡಿದ್ ಅವ್ರು ಮಾಡೋಕ್ಕಾಗಲ್ಲ ಅವ್ರಂಗೆ ಮಾಡಿದ್ರೆ ನಾನು ಮಾಡೋಕ್ಕಾಗಲ್ಲ ಇದು ಪರಸ್ಪರ ಇದು ಏನು ಇದು ಇಂಟರ್ಡಿಪೆಂಡೆನ್ಸ್ ಇಟ್ ವಾಸ್ ಫ್ಯಾಂಟಾಸ್ಟಿಕ್ ಆ್ಯಂಡ್ ಥ್ಯಾಂಕ್ಸ್ ಅರ್ಜುನ್ ಥ್ಯಾಂಕ್ಸ್ ಹೇಳಬೇಕು ಒಳ್ಳೆ ಒಂದು ಕಾನ್ಸೆಪ್ಟ್ ತಂದಿದ್ದಾರೆ ಈ ಕಾನ್ಸೆಪ್ಟ್ ಎಲ್ಲರಿಗೂ ಇಷ್ಟ ಆಗಬೇಕಂತ ನನ್ನ ಆಸೆ ಅದೇ ಪ್ರಾರ್ಥನೆ ಮಾಡ್ಕೊಳ್ತೀನಿ ಅಂದರೆ ಇಷ್ಟ ಆಗಲಿ ದೇವ್ರಿಗೆ ಇದು ಡಿಸೆಂಬರ್ ಟ್ವೆಂಟಿ ನೋಡಿದಾಗ ಈ ಕ್ರಿಸ್ಮಸ್ ಗಿಫ್ಟು ದೇವ್ರ ಬಗ್ಗೆನೇ ಸಿನಿಮಾ ಯೇಸು ಬಗ್ಗೆನೇ ಇದು ಅದು ಆ ಸಿನಿಮಾ ಹಂಗೆ ಆಗಲಿ ಅಂತ ಕ್ರಿಸ್ಮಸ್ ದೇವ್ರ ಬಗ್ಗೆ ಏನೋ ಸಣ್ಣದ ಕ್ಲೂ ಕೊಟ್ಟಿದ್ದಾರೆ ಓಕೆ ಅಣ್ಣ ಯಾವುದು ಅಲ್ವಣ್ಣ

ಇಷ್ಟೆಲ್ಲಾ ಎಲ್ಲರಿಗೂ ಬಾ ಸಂತೋಷ ಥ್ಯಾಂಕ್ಸ್ ಎವರಿಬಡಿ ಬಂದಿದ್ದಕ್ಕೆ ಮೀಡಿಯಾದವರಿಗೆ ಥ್ಯಾಂಕ್ ಯು ಅಲ್ಸೋ ಮೀಡಿಯಾ ಸ್ಪೆಷಲ್ ಥ್ಯಾಂಕ್ಸ್ ಸೋ ಮನಿ ಲಾಸ್ಟ್ ಇಯರ್ ಯಾಕಂದ್ರೆ ದೇ जस्ट ಟೋಲ್ಡ್ ಮೀ ಲೋ ಕಾರ್ಪಡೆ ಅಂತ ಹೇಳಿದ್ರು 올ಡೆ ಬರ್ನ ಅಂತ ಹೇಳದೇ ಇಲ್ಲ ಬಟ್ 올ಡೆ ಬರ್ ಹೇಳಿದ್ರು ಥ್ಯಾಂಕ್ ಯು ಥ್ಯಾಂಕ್ಸ್ ಅ lot ಲವ್ ಯು ಆಲ್ ಥ್ಯಾಂಕ್ ಯು ಅಣ್ಣ ಈಗ ಆವಶೆ ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಫಾರ್ ಯುವರ್ ಯವಶೆ ಯವರ್ ನೀ ಬಂದಾಗ ಸ್ಟೇಜ್ ಅಂದ್ರೆ ಎನರ್ಜಿಟಿ ಕಂಜಿರುತ್ತೆ ಅಷ್ಟೆ ಎಲ್ಲರೂ ಅಷ್ಟೇ ರವಿ ಥ್ಯಾಂಕ್ ಯು ಲವ್ ಯು Thank you and I love you. Uh,